ಈ ಸಂಘಟನೆಗಳು ಬಂದ್ಗೆ ಬೆಂಬಲ ಕೊಡೋದ್ರ ಬಗ್ಗೆ ಸದ್ಯಕ್ಕೆ ನಿರ್ಧಾರ ಮಾಡಿಲ್ಲ, ಸಭೆ ಮಾಡಿ ತೀರ್ಮಾನಿಸ್ತೀವಿ ಅಂತ ಕೆಲ ಸಂಘಟನೆಗಳು ಹೇಳ್ತಾ ಇವೆ. ಕೆಲ ಕನ್ನಡ ಪರ ಸಂಘಟನೆಗಳು ಬಂದ್ಗೆ ಘೋಷಣೆ ಮಾಡಿವೆ ನಿಜ, ಆದರೆ ಇನ್ನು ಹಲವು ಸಂಘಟನೆಗಳು ಸಭೆ ಮಾಡಿ ತೀರ್ಮಾನ ಮಾಡ್ತೀವಿ ಅಂತಿವೆ. ಕೆಎಸ್ಆರ್ಟಿಸಿ ನೌಕರರ ಸಂಘ ಬೆಂಬಲವನ್ನ ಘೋಷಿಸಿಲ್ಲ. ಹೋಟೆಲ್ ಬಂದ್ ಬಗ್ಗೆ ಚರ್ಚಿಸಿ ತೀರ್ಮಾನ ಅಂತ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರು P.C.ರಾವ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಈ ಬೆಂಬಲನ ಯಾವ ರೀತಿಯಲ್ಲಿರುತ್ತೆ, ಈ ಬಂದ್ನ ಸ್ವರೂಪ ಹೇಗಿರುತ್ತೆ ಅನ್ನೋದು ಈಗ ಸದ್ಯದ ಕುತೂಹಲ ಆಗಿದೆ. ಬೆಳಗಾವಿಯಲ್ಲಾದಂತಹ ಕಂಡಕ್ಟರ್ ಮೇಲಿನ ದಾಳಿಗೆ ಖಂಡನೆ ಏನ್ ವ್ಯಕ್ತವಾಯಿತು, ಅದರ ಮುಂದುವರೆದ ಭಾಗವಾಗಿ ಈಗ ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಬಂದ್ಗೆ ಘೋಷಣೆ ಮಾಡಲಾಗಿದೆ. ಆದರೆ ಈ ಬಂದ್ಗೆ ಎಲ್ಲಾ ಸಂಘಟನೆಗಳ ಬೆಂಬಲ ಇದೆಯಾ ಅಂತ ನೋಡ್ತಾ ಹೋದ್ರೆ ಇನ್ನು ಸಭೆ ನಡೆಸಿ ನಿರ್ಧಾರ ಕೈಗೊಳ್ಳೋದಾಗಿ ಕೆಲ ಸಂಘಟನೆಗಳು ತಿಳಿಸ್ತಾ ಇವೆ. ಈಗಾಗಲೇ ಕರವೇ ಪ್ರವೀಣ್ ಶೆಟ್ಟಿ ಬಣ, ಕರವೇ ನಾರಾಯಣಗೌಡ ಬಣ ಬಂದ್ಗೆ ಬೆಂಬಲವನ್ನ ನೀಡಿಲ್ಲ. ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಈಗ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್, ಬಂದ್ಗೆ ಕರೆ ಕೊಟ್ಟಿವೆ ಕನ್ನಡ ಪರ ಸಂಘಟನೆಗಳು, ಮಾರ್ಚ್ ಇಪ್ಪತ್ತೆರಡಕ್ಕೆ ಕರ್ನಾಟಕ ಬಂದ್ ಅಂತ ಇವೆ. ಆದ್ರೆ ಯಾಕೋ ಈ ಬಂದ್ಗೆ ಎಲ್ಲಾ ಕಡೆಯಿಂದಲೂ ಒಪ್ಪಿಗೆ ಸಿಗ್ತಾ ಇಲ್ವಾ ಅಂತ? ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಈ ಕಂಡಕ್ಟರ್ ಮೇಲಿನ ದಾಳಿಗೆ ಸಂಬಂಧಪಟ್ಟಂತೆ ಮೊದಲು ಧ್ವನಿ ಎತ್ತಿದ್ದಂತಹ ಕರವೆಯೇ ಈ ಬಂದ್ಗೆ ಬೆಂಬಲ ಕೊಡ್ತಾ ಇಲ್ಲ ಅಂತಂದ್ರೆ ಯಾವ ರೀತಿಯಲ್ಲಿ ನಡಬಹುದು ಈ ಬಂದ್? ಯಾವ್ಯಾವ ಸಂಘಟನೆಗಳು ಈಗ ಓಕೆ ಅಂತಿವೆ, ಏನ್ ಮಾಹಿತಿ ಲಭ್ಯ ಆಗ್ತಿದೆ?
ಪ್ರತಿಮಾ, ಬಹುತೇಕ ಸಂಘಟನೆಗಳು ಈ ಬಂದ್ಗೆ ಎಲ್ಲೋ ಒಂದ್ ಕಡೆ ಇನ್ನೂ ಕೂಡ ವಿರೋಧವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಪ್ರಮುಖವಾಗಿ ಈಗಾಗಲೇ ಬೆಳಗಾವಿಯಲ್ಲಿ MES ಪುಂಡಾಟಕವನ್ನ ಪ್ರಶ್ನಿಸಿ ವಾಟಾಳ್ ನಾಗರಾಜ್ ಬಣ ಒಂದು ಬಂದ್ಗೆ ಕರೆ ಕೊಟ್ಟಿದೆ. ಮಾರ್ಚ್ ಇಪ್ಪತ್ತೆರಡಕ್ಕೆ ನಾವು ಬಂದ್ ಇಡೀ ಕರ್ನಾಟಕ ಸ್ತಬ್ಧ ಮಾಡ್ತೀವಿ, ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಆದ್ರೆ ಈ ಒಂದು ಬಂದ್ನಿಂದ ಮತ್ತಷ್ಟು ಸಮಸ್ಯೆ ಆಗ್ಬೋದು, ನಮ್ಮ ಕರ್ನಾಟಕಕ್ಕೆ ಸಮಸ್ಯೆ ಹೊರತು ಬೆಳಗಾವಿಗೆ ಏನು ಸಮಸ್ಯೆ ಆಗುತ್ತೆ ಅನ್ನೋ, ಮಹಾರಾಷ್ಟ್ರದವ್ರಿಗೆ ಏನು ಸಮಸ್ಯೆ ಆಗುತ್ತೆ ಅನ್ನೋದು ಕೂಡ ಕೆಲವೊಂದಷ್ಟು ಸಂಘಟನೆಯವರು ಒಂದು ವಾದ ಆಗಿರುವಂಥದ್ದು. ಹೀಗಾಗಿ ಈಗಾಗಲೇ ಕರ್ವೆ ಬಣ ಪ್ರಮುಖವಾಗಿ ಕರ್ನಾಟಕದಲ್ಲಿ ಹೆಚ್ಚು ಗುರುತ್ಕೊಂಡು ವಾಟಾಳ್ ನಾಗರಾಜ್ ಬಳಕ ಅಂದ್ರೆ ಅದು ಕರ್ವೆ ಬಣ, ಅದರಲ್ಲೂ ನಾರಾಯಣಗೌಡ ಮತ್ತು ಪ್ರವೀಣ್ ಶೆಟ್ಟಿ ಬಣ, ಇವೆರಡೂ ಬಣಗಳು ಪ್ರತಿ ಸಲ ಕೈ ಜೋಡಿಸಿದ್ರೆ ಮಾತ್ರ ಈ ಒಂದು ಬಂದ್ ದೊಡ್ಡ ಮಟ್ಟದಾಗಿ ಯಶಸ್ವಿ ಆಗ್ತಾ ಇತ್ತು. ಆದ್ರೆ ಈಗಾಗಲೇ ಅವರು ನಾವು ಈ ಒಂದು ಬಂದ್ಗೆ ಬೆಂಬಲಿಸಲ್ಲ ಅಂತ ಈಗ ಕಟಾಘೋಷವಾಗಿ ಹೇಳಿರುವಂಥದ್ದು. ನಾರಾಯಣಗೌಡರು ಮತ್ತೊಂದು ಕಡೆ ಈಗಾಗಲೇ ಕೆ ಪಿ ಎಸ್ ಸಿ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಯಾರೆಲ್ಲ ವಿದ್ಯಾರ್ಥಿ ತೊಂದರೆ ಆಗಿದೆ ಅವ್ರ ಪರ ನಿಂತಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಈ ಬಂದ್ಗೆ ನನ್ನ ಬೆಂಬಲವಿಲ್ಲ ಅಂತ ಅವ್ರು ಈಗ ಘೋಷಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ಪ್ರವೀಣ್ ಶೆಟ್ಟಿ ಅವರು ಕೂಡ ಇನ್ನೂ ಕೂಡ ನಾವು ಅದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಸಂಘಟನೆಯವರು, ಹೋಟೆಲ್ ಅಸೋಸಿಯೇಷನ್ ಇರ್ಬೋದು, K S R T C ನೌಕರರ ಸಂಘದವರು ಇರ್ಬೋದು, ಬೀದಿ ಬದಿ ವ್ಯಾಪಾರದವರು ಇರ್ಬೋದು, ಇವರೆಲ್ಲರೂ ಕೂಡ ಇನ್ನೂ ತೀರ್ಮಾನಕ್ಕೆ ಬಂದಿಲ್ಲ. ಇದನ್ನ ಗಮನಿಸ್ತಾ ಇದ್ರೆ ಯಾಕಂದ್ರೆ ಇನ್ನೂ ಕೂಡ ದೂರ ಇದೆ, ಮಾರ್ಚ್ ಇಪ್ಪತ್ತೆರಡಕ್ಕೆ ಇರುವಂತದ್ದು. ಈಗಾಗಲೇ ವಾಟಾಳ್ ನಾಗರಾಜ್ ಬಣ ಇವತ್ತು ಬೆಳಗ್ಗೆ ಸಭೆ ಮಾಡಿ ಅದ್ರ ಜೊತೆಗೆ ಸಾರಾ ಗೋವಿಂದರು ಕೂಡ ಕೈ ಜೋಡಿಸ್ಕೊಂಡು ನಾವು ಈ ಒಂದು ಬೆಳಗಾವಿಯಲ್ಲಿ ಈಗಾಗಲೇ MES ಪುಂಡಾಟ ಅವರು ಪ್ರತಿ ಬಾರಿ ಮಾಡ್ತಾ ಇದ್ದಾರೆ, ಅದನ್ನ ಪ್ರಶ್ನಿಸಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ, ಕರ್ನಾಟಕ ಸ್ತಬ್ಧ ಮಾಡ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು ಕೂಡ ಎಲ್ಲೋ ಒಂದ್ ಕಡೆ ಅದರ ಎಫೆಕ್ಟ್ ತಟ್ಟೋದು ಕರ್ನಾಟಕಕ್ಕೆ. ಅವರು ಪ್ರಶ್ನೆ ಮಾಡುವಂಥದ್ದು, ಅವರ ಧ್ವನಿ ಎತ್ತಿರೋದು ಸಹಜ. ಆದ್ರೆ ಕರ್ನಾಟಕ ಬಂದ್ ಮಾಡಿದ್ರೆ ಅದರ ಲಾಸ್ ಸಂಪೂರ್ಣವಾಗಿ ಹೊಣೆಯಾಗಿರುವಂಥದ್ದು ಇಲ್ಲಿರುವಂಥವ್ರು, ಬೀದಿ ಬದಿ ವ್ಯಾಪಾರಿಗಳಿರ್ತಾರೆ, ದಿನಗೂಲಿ ನೌಕರರಿರ್ತಾರೆ, ಅಂಥವ್ರಿಗೆ ತೊಂದರೆ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಬೇರೆ ಯಾವ ರೀತಿಯಾಗಿ ಇದನ್ನು ಹೋರಾಟದ ರೂಪುರೇಷೆಯನ್ನು ರೂಪಿಸಬೇಕು ಅಂತ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಸಂಘಟನೆಗಳು ಯೋಚನೆಯಲ್ಲಿದ್ದಾವೆ. ಯಾಕಂದ್ರೆ ಇನ್ನು ಮಾರ್ಚ್ ಇಪ್ಪತ್ತೆರಡು ಇದೆ, ಅಲ್ಲಿವರೆಗೂ ಯಾರೆಲ್ಲ ಸಂಘಟನೆ ಇನ್ನೂ ಕೂಡ ಕೈ ಜೋಡಿಸ್ತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಆಗಿರುವಂಥದ್ದು. ಮೊದಲಿಗೆ ಈಗಾಗಲೇ ಮೂರು ಹಂತದಲ್ಲಿ ಮಾಡ್ತೀವಿ ಅಂತ ವಾಟಾಳ್ ನಾಗರಾಜ್ ಅವರು ಹೇಳ್ತಾ ಇದ್ದಾರೆ. ಮಾರ್ಚ್ ಮೂರಕ್ಕೆ ರಾಜಭವನ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದಾದ ಬಳಿಕ ಮಾರ್ಚ್ ಏಳಕ್ಕೆ ಬೆಳಗಾವಿ ಚಲೋ ಯಾತವನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದಾದ ಬಳಿಕ ಒಟ್ಟಿನಲ್ಲಿ ಹಂತ ಹಂತವಾಗಿ ಹೋರಾಟದ ರೂಪುರೇಷವನ್ನು ಈಗಾಗಲೇ ಮಾಡ್ಕೊಂಡಿದ್ದಾರೆ. ಆದ್ರೆ ಎಲ್ಲದಕ್ಕಿಂತ ಮುಖ್ಯವಾಗಿ ಮಾರ್ಚ್ ಇಪ್ಪತ್ತೆರಡಕ್ಕೆ ಅಂದ್ರೆ ಶನಿವಾರ ಒಂದು ನಡೆಯುವಂತ ಒಂದು ಕರ್ನಾಟಕ ಬಂದ್ ಘೋಷಣೆ ಇದೆ. ಅದಕ್ಕೆ ಇನ್ನೂ ಕೂಡ ಒಂದು ದ್ವಂದ್ವ ನಿಲುವುಗಳು ಇರುವಂತದ್ದು. ಕೇವಲ ವಾಟಾಳ್ ನಾಗರಾಜ್ ಹಾಗೂ ಸಾರಾ ಗೋವಿಂದರ ನಡೆಸುವಂತ ಒಂದು ಬಣ ಮಾತ್ರ, ಕನ್ನಡ ಪರ ಸಂಘಟನೆಗಳು ಮಾತ್ರ ಈ ಒಂದು ಹೋರಾಟಕ್ಕೆ ಬಂದ್ಗೆ ಒಂದು ಬೆಂಬಲ ಸೂಚಿಸಿವೆ. ಉಳಿದಂತೆ ಓಲಾ ಊಬರ್ ಅಸೋಸಿಯೇಷನ್ ಇರ್ಬೋದು, ಹೋಟೆಲ್ ಅಸೋಸಿಯೇಷನ್ ಇರ್ಬೋದು, ಕರ್ವೆ ಬಣಗಳು ಇರ್ಬೋದು, ಜೊತೆಗೆ ಬೇರೆ ಬೇರೆ ಎಲ್ಲಾ ರೀತಿಯ ಒಂದು ಸಂಘಟನೆ ಕೂಡ ಇನ್ನೂ ಕೂಡ ಕೈ ಜೋಡಿಸ್ತಾ ಇಲ್ಲ. ಅದರ ಎಫೆಕ್ಟ್ ಯಾವ ರೀತಿ ಆಗುತ್ತೆ ಅನ್ನೋದಕ್ಕೆ ಈಗಾಗಲೇ ಅನುಭವಕ್ಕೆ ಬಂದಿದೆ. ಪ್ರತಿ ಬಾರಿ ಬಂದ್ ಮಾಡಿದಂಥ ಸಂದರ್ಭದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಹೋರಾಟ ಮಾಡ್ತಾರೆ, ಮಧ್ಯಾಹ್ನದೊಟ್ಟಿಗೆ ಅದು ಮುಗಿದೋಗುತ್ತೆ. ಆದ್ರೆ ಇಡೀ ದಿನ ಅದನ್ನೇ ನಂಬ್ಕೊಂಡಂತಹ ದಿನಗೂಲಿ ನೌಕರರು ಇರ್ಬೋದು, ಬೇರೆ ಬೇರೆ ಬಿಸ್ನೆಸ್ ಮಾಡುವಂಥವ್ರು ಇರ್ಬೋದು, ಹೋಟೆಲ್ ನಡೆಸುವಂತ ಇರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ತರಕಾರಿ ಮಾರುಕಟ್ಟೆಗೆ ರೈತರು ಪ್ರತಿಯೊಂದರೂ ಕೂಡ ಸಮಸ್ಯೆ ಆಗುತ್ತೆ. ಅದನ್ನು ಕೂಡ ಯೋಚನೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಸಂಘಟನೆಗಳು ಯೋಚನೆ ಮಾಡ್ತಾ ಇದ್ದಾವೆ. ಬೆಳಗಾವಿಯಲ್ಲಿ MES ಪುಂಡಾಟಿಕೆಲ್ಲ ಪ್ರಶ್ನಿಸಿ ಸರ್ಕಾರ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಲ್ಲಿ ಈಗಾಗಲೇ ಕಂಡಕ್ಟರ್ ಮಾಡಿ ನಡೆಸಿದಂತಹ ಹಲ್ಲೆ ಇರ್ಬೋದು, ಮಸಿ ಬಳಿಯುವಂತ ಕೆಲಸ ಮಾಡ್ತಾ ಇದ್ರೆ ಅದರ ವಿರುದ್ಧ ಧ್ವನಿ ಎತ್ತುವಂತ ಕೆಲಸವನ್ನ ಅಲ್ಲಿ ಮರಾಠಿನ ಪ್ರತಿನಿಧಿಗಳು, ಜನಪ್ರತಿನಿಧಿಗಳಾಗಿರ್ತಾರೆ, ಅವರು ಕೂಡ ಜೋರಾಗಿ ಧ್ವನಿ ಎತ್ತಬೇಕು ಅನ್ನೋದು ಪ್ರತಿ ಬಾರಿಯ ಕೂಗು. ಎಲ್ಲೋ ಒಂದ್ ಕಡೆ ಅದನ್ನ ಮಟ್ಟ ಹಾಕೋಕೆ ಸರ್ಕಾರಕ್ಕೆ ಶಕ್ತಿ ಆಗ್ತಾ ಇಲ್ಲ. ಅದನ್ನ ಹೊರತುಪಡಿಸಿ ನಮ್ಮಲ್ಲಿ ನಾವೇ ಈ ರೀತಿಯಾಗಿ ಬಂದ್ಗಳನ್ನ ಮಾಡ್ತಾ ಹೋದ್ರೆ ಅದು ನಮಗೆ ತೊಂದರೆ ಆಗುತ್ತೆ ಹೊರತು ಅವ್ರಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ಒಂದಷ್ಟು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಹೀಗಾಗಿ ಸಾಕಷ್ಟು ಸಂಘಟನೆಗಳು ಈ ಒಂದು ಬಂದ್ಗೆ ಬೆಂಬಲ ಕೊಡ್ತಾ ಇಲ್ಲ. ಸದ್ಯ ಒಂದು ವಾಟಾಳ್ ನಾಗರಾಜ್ ಅವರು ಈ ಒಂದು ಇಳಿ ವಯಸ್ಸಿನಲ್ಲೂ ಕೂಡ ಒಂದು ಉತ್ಸಾಹದ ಉತ್ಸಾಹವನ್ನು ಇಟ್ಕೊಂಡು ಪ್ರತಿ ಬಾರಿ ಈ ರೀತಿ ಹೋರಾಟಕ್ಕೆ ಧುಮುಕ್ತಾ ಇರೋದು ಒಂದು ಖುಷಿಯ ವಿಚಾರ ಕೂಡ ಆಗಿರ್ಬೋದು.
Right,
ಮತ್ತೊಂದು ಕಡೆ ಅವರಿಗೆ ಒಂದಷ್ಟು ಸಂಘಟನೆ ಕೂಡ ಸಾಥ್ ಕೊಡ್ತಾ ಇಲ್ಲ. ಹೀಗಾಗಿ ಈ ಬಂದ್ ಎಷ್ಟು ಮಟ್ಟಿಗೆ ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. Pratima Bhat.
thank you Shivaraj ತಮ್ಮೆಲ್ಲ ಮಾಹಿತಿಗೆ.